ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಾಬುರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಅದ್ಧೂರಿಯಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಹದೇವಪುರ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಮನೋಹರ್ ರೆಡ್ಡಿ ಅವರು, ಬಾಬುರೆಡ್ಡಿ ಅವರು ಬಿಜೆಪಿ ಪಕ್ಷದ ಸಂಘಟನೆಗೆ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಇವರಿಗೆ ಮುಂದಿನ ದಿನಗಳಲ್ಲಿ ಪಕ್ಷ ಇವರನ್ನು ಗುರುತಿಸಿ ಉನ್ನತ ಸ್ಥಾನಮಾನ ನೀಡಲಿ ಅಂತ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಅರವಿಂದ ಲಿಂಬಾವಳಿಜಿಯವರು ದೂರವಾಣಿ ಕರೆ ಮೂಲಕ ಬಾಬುರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ಈ ದಿನ ನಮ್ಮ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ನಾಯಕರು, ಹಿಂದಿನ ಭೂ ನ್ಯಾಯಮಂಡಳಿ ಸದಸ್ಯರು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಹಾಲಿ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಈ ಭಾಗದಲ್ಲಿ ಸಮಾಜ ಸೇವಕರಾಗಿ ಕೆಲಸ ಮಾಡ್ತಾ ಇರುವಂಥ ಬಾಬು ರೆಡ್ಡಿಯವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಆಗಮಿಸಿದ್ದೀವಿ. ಅವರಿಗೆ ನಮ್ಮೆಲ್ಲ ಕ್ಷೇತ್ರದ ಜನತೆ ಪರವಾಗಿ ಅವರಿಗೆ ನಾನು ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಅವರಿಗೆ ಭಗವಂತ ಆರೋಗ್ಯ, ಆಯುಷ್ಯು, ಅಧಿಕಾರ ಎಲ್ಲ ನೀಡಲಿ ಅಂತ ಕೇಳ್ತಾ ಇದ್ದೀನಿ. ಅವ್ರ ಸೇವೆ ಸದಾ ಜನಗಳ ಜೊತೆ ಇರಲಿ. ಅವರು ಇನ್ನೂ ಸಹ ನಮ್ಮ ಕ್ಷೇತ್ರದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಎಲ್ಲರ ಜೊತೆಯಲ್ಲಿ ಸಹಕಾರದೊಂದಿಗೆ ಹೋಗಲಿ, ನಗ್ನಗ್ತಾ ಯಾವಾಗಲೂ ಅಂತ ಹೇಳ್ತಾ ಅವ್ರಿಗೆ ಎಲ್ಲರ ಪರವಾಗಿ ನಾನು ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಅವರು ಈ ಸಮಯದಲ್ಲಿ ಸೇವಾ ಕಾರ್ಯಕ್ರಮಗಳು ಸಹ ಹಮ್ಮಿಕೊಂಡಿದ್ದಾರೆ. ಅದನ್ನು ಸಹ ಮಾಡಿ ನಮ್ಮ ನಾಯಕರಂಥ ಅರವಿಂದ್ ಲಿಂಬಾವಳಿಯವರು ನಮ್ಗೆ ಹಾಕ್ಕೊಟ್ಟಂಥ ಮಾರ್ಗದರ್ಶನದಲ್ಲಿ ಸಾಗಿ ಸೇವಾ ಕಾರ್ಯಕ್ರಮಗಳು ಮಾಡಿ ತಮ್ಮ ಹುಟ್ಟುಹಬ್ಬನ ಮಾದರಿಯಾಗಿ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ಈ ಭಾಗದ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಸನ್ಮಾನ್ ಶ್ರೀ ಬಾಬುರವರ ಹುಟ್ಟುಹಬ್ಬ ಈ ಒಂದು ಏನು ಕೊಡತಿ ಪಂಚಾಯತಿಯ ಉಸ್ತುವಾರಿಗಳಾದಂಥ ಬಾಬುರವರು ಹುಟ್ಟುಹಬ್ಬ ಮತ್ತು ನಮ್ಮ ಇಡೀ ಕ್ಷೇತ್ರದ ಜನತೆ ಪರವಾಗಿ ಹಾಗೆ ನಮ್ಮೆಲ್ಲ ಮುಖಂಡರ ಪರವಾಗಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬ ಶುಭಾಶಯ ಹೇಳ್ತಾ, ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ಉನ್ನತ ಅಧಿಕಾರ ಸಿಕ್ಕಲಿ ಅಂತೇಳಿ ದೇವರೆಲ್ಲ ಪ್ರಾರ್ಥನೆ ಮಾಡ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯ ಹೇಳ್ತಾ ಇದ್ದೀವಿ.
ಎಲ್ಲ ಬಿಜೆಪಿ ಕಾರ್ಯಕರ್ತರು, ಸಮಾಜ ಎಲ್ಲ ಪಕ್ಷದವರು ಮುಂದೆ ಬಂದು ವಿಶ್ ಮಾಡ್ತಿದ್ದಾರೆ. ಸೊ ಏನ್ ಹೇಳಕ್ ಬಯಸ್ತೀರಾ ಸರ್?
ಮೊದಲಿಗೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀಯುತ ಅರವಿಂದ್ ಲಿಂಬಾವಳಿಯವರ ಆಶೀರ್ವಾದದೊಂದಿಗೆ ಮತ್ತು ನಮ್ಮ ಶಾಸಕಿಯಾದಂಥ ಮಂಜುಳಾ ಅರವಿಂದ್ ಲಿಂಬಾವಳಿಯವರ ಆಶೀರ್ವಾದದೊಂದಿಗೆ, ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂಥ ಮನೋಹರ್ ರೆಡ್ಡಿಯವರ ಮಾರ್ಗದರ್ಶನದಲ್ಲಿ ನಮ್ಮೆಲ್ಲ ಮುಖಂಡರು, ನಮ್ಮ ಕೊಡ್ತಿ ವಾರ್ಡ್ ಅಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ಕಾಚ್ಬಾರ್ನಲ್ಲಿ ಎಲ್ಲ ಮುಖಂಡರು, ವಿಶೇಷವಾಗಿ ನನ್ನ ನೆಚ್ಚಿನ ಎಲ್ಲ ನನ್ನ ರೇಣುಕಾ ಯಲ್ಲಮ್ಮ ಬಳಗ ಇರ್ಬೋದು, ನಮ್ಮ BJP ಕಾರ್ಯಕರ್ತರು ಇರ್ಬೋದು, ಎಲ್ಲ ಪ್ರತಿಯೊಬ್ಬ ನಾಯಕರು ಬಂದು ಇಲ್ಲಿ ಬೆಳಗ್ಗೆಯಿಂದನೂ ನಮ್ಮ ಮನೆ ಹತ್ರ ಬಂದು ವಿಶ್ ಮಾಡಿ ಹೋಗಿದ್ದಾರೆ. ಅವರೆಲ್ರಿಗೂ ನಾನು ಆಭಾರಿಯಾಗಿರ್ತೇನೆ. ಏನು 52ನೇ ವರ್ಷಕ್ಕೆ ಕಾಲಿಟ್ಟಿದ್ದೀನಿ, ಇನ್ನೂ ಹೆಚ್ಚು ಜವಾಬ್ದಾರಿ ಬಂದಿದೆ ನನಗೆ. ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಸಮಾಜ ಸೇವೆಗಳನ್ನ ಹೆಚ್ಚಿಗೆ ಮಾಡ್ತಾ ಏನು ಬಡವರಿಗೆ ಒಂದು ಪ್ರೀತಿ ವಿಶ್ವಾಸ ಎಲ್ಲ ತೋರಿಸ್ತಾ ಎಲ್ರಿಗೂ ಒಂದು ಒಳ್ಳೆಯ ಹೆಸರು ಗಳಿಸ್ಕೊಬೇಕು. ಯಾಕಂದರೆ ನಾನು ವಿಶೇಷವಾದ ದಿನ ಇವತ್ತು ಮಾತಾಡ್ಬೇಕು. ಯಾಕಂದರೆ ನಾನು ಹುಟ್ಟು ಬೆಳೆದಂಥ ಒಂದು ಹಾದಿ ಭಾಳ ಕಷ್ಟಕರವಾಗಿತ್ತು. ಮೊದಲನೇ ಬಾರಿಗೆ ಗ್ರಾಮ ಪಂಚಾಯತಿ ಸದಸ್ಯನಾದಾಗ ಒಂದು ಓಟಿಂದ ಗೆದ್ದು ಏನು ನಮ್ಮ ಮಾವನವರು ಇವತ್ತಿಲ್ಲ ನಮ್ಮಲ್ಲಿ, ರಾಮರೆಡ್ಡಿಯವರ ಆಶೀರ್ವಾದದಲ್ಲಿ ಮೊದಲನೇ ಬಾರಿಗೆ ಗ್ರಾಮ ಪಂಚಾಯತಿ ಸದಸ್ಯನಾದೆ. ಅದು ಅವರು ಸಾಯುವ ಮುನ್ನ ಒಂದು ಮಾತು ಹೇಳ್ಬಿಟ್ಟು ನಮ್ಮ ಏನು ಈಗಿರೋಂಥ ಶಾಸಕರು, ಅಲ್ಲಿ ಮಾಜಿ ಶಾಸಕರು ಅರವಿಂದ್ ಲಿಂಬಾವಳಿ ಅವರು ಮಿನಿಸ್ಟರ್ ಆಗಿದ್ರಾಗ ಅವ್ರಿಗೆ ಒಂದು ಮಾತು ಕೊಟ್ಟು ಮಾತು ತಗೊಂಡು ನನಗೆ ಟಿಕೆಟ್ ಕೊಡಬೇಕು ಅಂತೇಳಿ ರಾಜಕೀಯಕ್ಕೆ ಬಂದಂಥವ್ನು ನಾನು. ಸುಮಾರು ಒಂದು 20 ವರ್ಷ ಜರ್ನಿ ಆಯಿತು ರಾಜಕಾರಣದಲ್ಲಿ. ಭಾಳ ಕಷ್ಟ, ನಿಮ್ಗೆ ಗೊತ್ತಿದೆ ಮಾಧ್ಯಮ ಮಿತ್ರರಿಗೆ ಯಾವ ಥರ ರಾಜಕಾರಣ ಅಂದರೆ ಭಾಳ ಕಷ್ಟ ಇದೆ. ಸನ್ಮಾನ್ಯ ಅರವಿಂದ್ ಲಿಂಬಾವಳಿ ಅವ್ರ ಮಾತು ಧಿಕ್ಕರಿಸಿ ಅವರು ಮಾಡಿದ್ದು ತುಂಬ, ಅದೊಂದು ಮಾತ್ರ ನೋವಿನ ಸಂಗತಿ ನಿಮ್ಗೆ ಗೊತ್ತಿದೆ. ನಮ್ಮೆಲ್ಲ ನಮ್ಮ BJP ನಾಯಕರ ಕೊರತೆಯಿಂದ ಇದು ಆಗಿದ್ದು ಕೆಲಸ. ನಮ್ಮಲ್ಲಿರೋಂಥ ಪಂಚಾಯತಿ ಸದಸ್ಯರು ನಮ್ಮ BJP ಮುಖವಾಡ ಹಾಕ್ಕೊಂಡು ನಮ್ಮ BJPನಲ್ಲಿ ಬೆಳೆದು ನಮ್ಮ ಬೆನ್ನಿಂದನೇ ನಮಗೆ ಒಂದು ಯಾವ ಥರ ಆಯಿತು ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಅದನ್ನೆಲ್ಲ ಪ್ರಸ್ತಾಪ ಮಾಡೋದು ಬೇಡ, ಅವ್ರಿಗೂ ಒಳ್ಳೆಯದಾಗಲಿ.
ನನ್ನ ಆತ್ಮೀಯರು, ನನ್ನ ಸಹೋದ್ಯೋಗಿ ಅಂತಲೂ ಹೇಳ್ಬೋದು, ರಾ ಸತೀಶ್ ಈ ಪಕ್ಕ ರಾಯ ಏನು ರಾಪ ವಾರ್ಡ್ ಅಧ್ಯಕ್ಷ. ನಮ್ಮ ಮಹದೇವಪುರ ಕ್ಷೇತ್ರ ನಗರ ಮಂಡಲದ ಭಾಗವಾಗಿರುವ ಬಾಬುರೆಡ್ಡಿಯವರು ಅದಕ್ಕೆ ಸೀಮಿತ ಏನಲ್ಲ, ಇಡೀ ಕ್ಷೇತ್ರಕ್ಕೆ ಸೀಮಿತ. ಅವರು 2 ಬಾರಿ ಈ ಕೊಡ್ತಿ ಪಂಚಾಯತಿಯನ್ನು ಪ್ರತಿನಿಧಿಸಿ 2 ಬಾರಿ ಕೊಡ್ತಿ ಪಂಚಾಯತಿಯ ಸದಸ್ಯರಾಗಿ, 1 ಬಾರಿ ಕೊಡ್ತಿ ಪಂಚಾಯತಿಯ ಉಪಾಧ್ಯಕ್ಷರಾಗಿ ಹಾಗೂ ನಮ್ಮ ಸರ್ಕಾರವಿದ್ದಾಗ ನಮ್ಮ ನೆಚ್ಚಿನ ನಾಯಕರಾದ ಅರವಿಂದ್ ಲಿಂಬಾವಳಿಯವರ ಒಂದು ಸಹಕಾರದಿಂದ ಬೆಂಗಳೂರಿನ ಭೂನ್ಯಾಯ ಮಂಡಳಿ ಸದಸ್ಯರಾಗಿ ಅಪಾರ ಸೇವೆಯನ್ನು ಬಡಜನತೆಗಾಗಿ ಸಲ್ಲಿಸಿದಂಥ ವ್ಯಕ್ತಿ ನಮ್ಮ ಬಾಬುರೆಡ್ಡಿಯವರು. ಅವರ ವೈಯಕ್ತಿಕವಾಗಿ ಹೇಳೋದಾದರೆ ಸದಾ ನಿಷ್ಠೆಯಿಂದ ನಡ್ಕೊಂಡಂಥ ವ್ಯಕ್ತಿ, ಮುಂದಕ್ಕೂ ಸಹ ನಿಷ್ಠೆಯಿಂದ ನಡ್ಕೊಳ್ತಿರ್ತಕ್ಕಂಥ ವ್ಯಕ್ತಿ. ಬಡವರು ಸಾಹುಕಾರರು ಅನ್ನೋ ಭೇದ ಭಾವ ಇಲ್ಲ. ಯಾರೇ ಬಂದರೂ ನಮ್ಮ ಮಹದೇವಪುರದ ಜನತೆ ಅಂತಲೇ ಅವರು ಸ್ವೀಕಾರ ಮಾಡ್ತಾರೆ. ತಮ್ಮ ಕೈಲಾದ ಸಹಾಯವನ್ನು ಸಹ ಯಾರೇ ಯಾವ ಟೈಮಲ್ಲಿ ಬಂದರೂ ಸಹಾಯವನ್ನು ಕೇಳ್ಕೊಂಡು ಬಂದರೂ ಸಹ ಅವರ ಒಂದು ಕೈ ಮುಂದೆ ಕೊಡುಗೈ ಇದ್ದಾನೆ ಅಂತ ಹೇಳ್ಬೋದು. ಆ ಒಂದು ಕೆಲಸವನ್ನು ಅವ್ರು ಮಾಡ್ಕೊಂಡು ಬರ್ತಾವ್ರೆ. ಇನ್ನು ನಾವು ರಾಜಕೀಯ ಪಕ್ಷದಲ್ಲಿರೋದ್ರಿಂದ, ನಾವು ಭಾರತೀಯ ಜನತಾ ಪಾರ್ಟಿಯನ್ನು ಪ್ರತಿನಿಧಿಸ್ತಾ ಇರೋದ್ರಿಂದ ಅವರು ಪಕ್ಷದ ಕಟ್ಟಾಳು, ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮ್ಮ ನೆಚ್ಚಿನ ನಾಯಕರಾದ ಅರವಿಂದ್ ಲಿಂಬಾವಳಿ ಏನು 2008ರಲ್ಲಿ ನಮ್ಮ ಮಹದೇವಪುರಕ್ಕೆ ಅಭ್ಯರ್ಥಿಯಾಗಿ ಬರ್ತಾರೆ, ಅಂದಿನಿಂದಲೂ ಸಹ ಇಂದಿನವರೆಗೂ ಈಗ ನಮ್ಮ ನೆಚ್ಚಿನ ಶಾಸಕರಾದ ಅರವಿಂದ್ ಲಿಂಬಾವಳಿಯವರ ಧರ್ಮಪತ್ನಿಯಾದ ಮಂಜುಳಾ ಅರವಿಂದ್ ಲಿಂಬಾವಳಿಯವರ ಅವರ ಒಂದು ಮಾರ್ಗದರ್ಶನದಲ್ಲಿ, ನಮ್ಮ ನಾಯಕರಾದ ಅರವಿಂದ್ ಲಿಂಬಾವಳಿಯವರ ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂಥ ಮನೋಹರ್ ರೆಡ್ಡಿಯವರ ಮಾರ್ಗದರ್ಶನದಲ್ಲಿ ಇಡೀ ಕೊಡತಿ ವಾರ್ಡನ್ನು ಜೊತೆಯಲ್ಲಿ ಒಗ್ಗೂಡಿಸ್ಕೊಂಡು ಪಕ್ಷವನ್ನು ಮುನ್ನಡೆಸ್ಕೊಂಡು ಅವರೀಗ ಕೊಡತಿ ವಾರ್ಡ್ನ ಉಸ್ತುವಾರಿಗಳಾಗಿ ಕಾರ್ಯನಿರ್ವಹಿಸ್ತಾವ್ರೆ. ಜವಾಬ್ದಾರಿಯನ್ನು ಸ್ವೀಕರಿಸಿ ಭಾಳ ಅಚ್ಚುಕಟ್ಟಾದ ಒಂದು ವ್ಯವಸ್ಥಿತವಾದ ಒಂದು ಪಕ್ಷ ಸಂಘಟನೆಯ ಕೆಲಸದಲ್ಲಿ ಸಹ ಅವರು ತೊಡಗಿಸ್ಕೊಂಡಿದ್ದಾರೆ.
ನಮ್ಮ ಬಾಬಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮೊದಲನೇದಾಗಿ ಅವ್ರಿಗೆ ಆ ದೇವರು ಆಯುಷು, ಆರೋಗ್ಯ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಕೊಡತಿ ವಾರ್ಡ್ ಉಸ್ತುವಾರಿಗಳು ಹಾಗೂ ಮಾಜಿ ಭೂ ನ್ಯಾಯ ಮಂಡಳಿ ಸದಸ್ಯರು, ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹಾಗೂ ಅದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಮೆಚ್ಚಿನ ಸಹೋದರರು, ಹಿರಿಯ ಸಹೋದರರು, ಅಣ್ಣಂದರಾದ ಬಾಬುರೆಡ್ಡಿ ಅಣ್ಣನವರಿಗೆ 52ನೇ ಹುಟ್ಟುಹಬ್ಬದ ಶುಭಾಶಯಗಳು. ನೀವು ನಮ್ಮ ಬಾಬುರೆಡ್ಡಿ ಅಣ್ಣನವರು ಸುಮಾರು ವರ್ಷಗಳಿಂದ ಸನ್ಮಾನ್ಯ ಅರವಿಂದ್ ಲಿಂಬಾವಳಿಜಿಯವರ ಮಾರ್ಗದರ್ಶನದಲ್ಲಿ ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ನೀವು ಬಹಳಷ್ಟು ಕಡೆ ಕೇಳ್ಬೋದು, ನಾವು ಹುಟ್ಟುಹಬ್ಬದ ದಿನ ನಾವು ಏನಾದರೂ ಸೇವಾ ಕಾರ್ಯ ಮಾಡ್ತಾರೆ ಯಾರಾದರೂ ಅಂತ ನಾಯಕರು ಅಂತ. ಆದರೆ ನಮ್ಮಲ್ಲಿ ಒಬ್ಬ ನಾಯಕರು 365 ದಿನಾನೂ ಸೇವಾ ಕಾರ್ಯ ಮಾಡ್ತಿದ್ದಾರೆ ಅಂದರೆ ಅದು ಬಾಬುರೆಡ್ಡಿಯವರು. ಸೊ ಪ್ರತಿ ಯಾರೇ ಆಗಲಿ, ಊರಿನ ಒಬ್ಬರು ಬಡವರು, ಹಿರಿಯರು, ಕಿರಿಯರು ಯಾರೇ ಬಂದ್ರೂ ಮನೆ ಹತ್ರ ಅವ್ರಿಗೆ ಅವರ ಸಮಸ್ಯೆಗಳನ್ನ ಆಲಿಸಿ ಅದಕ್ಕೊಂದು ಪರಿಹಾರ ಕೊಟ್ಟು ಅವ್ರನ್ನ ಮತ್ತೆ ಒಂದು ಜೊತೆಲಿ ಹಾಕ್ಕೊಂಡು ಹೋಗೋಂಥ ವ್ಯಕ್ತಿತ್ವ ಹೊಂದಿರೋರು ನಮ್ಮ ಬಾಬುರೆಡ್ಡಿ ಅಣ್ಣವರು. ಸೊ ಇವರ ಒಂದು ಮಾರ್ಗದರ್ಶನದಲ್ಲಿ ನಾವು ಸಹ ರಾಜಕೀಯ ನಾಯಕರಾಗಿ ಇಲ್ಲಿ ಕೆಲಸಗಳನ್ನು ಮಾಡ್ತಾ ಬಂದಿದ್ದೇವೆ. ಸೊ ಭಾಳಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡೋದಕ್ಕೆ ಇನ್ನಷ್ಟು ಶಕ್ತಿಯನ್ನು ತಾಯಿ ಚಾಮುಂಡೇಶ್ವರಿ ಬಾಬುರೆಡ್ಡಿ ಅಣ್ಣವರಿಗೆ ನೀಡಲಿ ಅಂತ ಕೇಳ್ಕೊಳ್ಳುತ್ತಾ, ಹಾಗೆ ಬಾಬುರೆಡ್ಡಿ ಅಣ್ಣನವರಿಗೆ ಆರೋಗ್ಯ, ಐಶ್ವರ್ಯ, ಅಂತಸ್ತು ಹಾಗೂ ಇನ್ನೂ ಉನ್ನತ ಅಧಿಕಾರವನ್ನು ಕೊಟ್ಟು ಇನ್ನಷ್ಟು ಜನರಿಗೆ ಸೇವೆ ಮಾಡುವ ಭಾಗ್ಯ ಒದಗಿಸ್ಬೇಕಂತ ನಾನು ತಾಯಿ ಚಾಮುಂಡೇಶ್ವರಿಯಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇಂದು ಕೊಡ್ತಿ ವಾರ್ಡಿನ ಭಾರತೀಯ ಜನತಾ ಪಕ್ಷದ ಉಸ್ತುವಾರಿಗಳು, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾಗಿರ್ತಕ್ಕಂಥ ಆತ್ಮೀಯರು, ನಮ್ಮೆಲ್ಲರ ಯುವಕರ ಕಣ್ಮಣಿ, ದೀನದಲಿತರ ನಾಯಕರಾಗಿರ್ತಕ್ಕಂಥ KN Babu Reddy ಅವರ ಜನ್ಮದಿನ ಇಂದು. ಪ್ರತಿ ವರ್ಷವೂ ನಮ್ಮ ನಾಯಕರಾದ ಅರವಿಂದ ಲಿಂಬಾವಳಿ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಮುಖಂಡರು, ಕಾರ್ಯಕರ್ತರು ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾಗಿ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು, ಸಮಾಜಮುಖಿ ಕಾರ್ಯಕ್ರಮಗಳು ನಂಬ್ಕೊಬೇಕು, ಆ ರೀತಿ ಜನ್ಮದಿನ ಆಚರಣೆ ಮಾಡೋದಂತ ನಮ್ಮ ನಾಯಕ aravind limbavali ಅವರ ಮಾರ್ಗದರ್ಶನದಲ್ಲಿ ಇವತ್ತು ಬಾಬುರೆಡ್ಡಿ ಅವರ ಜನ್ಮದಿನ ಸಹ ಹಮ್ಮಿಕೊಂಡಿದ್ದೀವಿ. ಹಲವಾರು ಸೇವಾ ಕಾರ್ಯಕ್ರಮ ಮೂಲಕ ಇಂದು ಸಂಜೆವರೆಗೂ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ರೀತಿಯಾಗಿ ಶಕ್ತಿ ಕೊಡಲಿ. ಏನು ನವರಾತ್ರಿ ದಿನಗಳಂದು ಅವತ್ತು ವಿಶೇಷ ದಿನ ಇವತ್ತು. ಆ ತಾಯಿ ಚಾಮುಂಡೇಶ್ವರಿ ಜಗನ್ಮಾತೆ ಇವರಿಗೆ ಮತ್ತು ಇವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ, ಸಮಾಜಕ್ಕೆ ಇನ್ನಷ್ಟು ಕೆಲಸ ಮಾಡೋಂಥ ಜವಾಬ್ದಾರಿ ಸಹ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಹೆಚ್ಚಿನ ರೀತಿಯ ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಟ್ಟು ಕಾಪಾಡಲಿ ಅಂತ ಸಮಸ್ತ ಮಹದೇವಪುರ ಕ್ಷೇತ್ರದ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರಾದ ಮನೋಹರ್ ರೆಡ್ಡಿ ಅವರು ತಿಳಿಸಿದಂಗೆ ಎಲ್ಲರ ಪರವಾಗಿ ಇವತ್ತು ಅವರಿಗೆ ಜನ್ಮದಿನ ಶುಭಾಶಯವನ್ನು ಕೋರ್ತಾ ಇದ್ವಿ. ಶುಭವಾಗಲಿ ಅಂತ ತಿಳಿಸ್ತೀವಿ.
ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ನಾನು ಇದ್ದೀನಿ. ನಮ್ಮ ಕೊಡ್ತಿ ಭಾಗದವ್ರಿಗೂ ಅಷ್ಟೇ, ಎಲ್ಲರಿಗೂ ಮನೆ ಹತ್ರ ಬಂದವ್ರಿಗೆ ಅವ್ರ ಕೈಲಾಗಿದ್ದು ಮಾಡಿ ಇನ್ನು ಹುರಿದುಂಬಿಸ್ತಾರೆ. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು ಇನ್ನೂ ಉನ್ನತ ಸ್ಥಾನದಲ್ಲಿ ನಾವು ನೋಡಬೇಕು. ದೇವರು ಅವ್ರಿಗೆಲ್ಲ ಎಲ್ಲ ಇದು ಮಾಡಲಿ ಅಂತೇಳಿ ನಾವು ಕೇಳ್ಕೊತೀವಿ.
ನಮ್ಮ ಸೋದರರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. 52ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಕೊಡ್ತಿ ವಾರ್ಡ್ನ ಉಸ್ತುವಾರಿಗಳು, ಕೊಡ್ತಿ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ನಾಯಕರಾದ ಬಾಬುರೆಡ್ಡಿಯವರ 52ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
52ನೇ ಹುಟ್ಟುಹಬ್ಬವನ್ನು ಆಚರಿಸಿದ್ದೇವೆ. ಅದಕ್ಕೆ ನಾವು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕೋರ್ತಾ ಮತ್ತೆ ಒಳ್ಳೆಯದಾಗಲಿ, ಎಲ್ಲ ರೀತಿಯಲ್ಲೂ ಅವ್ರಿಗೆ ಒಳ್ಳೆಯದಾಗಲಿ, ನಮ್ಮ ರೀತಿಯಲ್ಲೂ ಒಳ್ಳೇದು ಮಾಡ್ತೀವಿ ನಾವು.
ಹಿರಿಯರು, ನಮ್ಮ ಮಾರ್ಗದರ್ಶಕರು, ಕೊಡ್ತಿ ವಾರ್ಡ್ನ ಉಸ್ತುವಾರಿಗಳು ಹಾಗೂ ಕೊಡ್ತಿ ಗ್ರಾಮ ಪಂಚಾಯತಿ ಸದಸ್ಯರಾದ ಬಾಬುರೆಡ್ಡಿ ಅಣ್ಣವ್ರ ಬರ್ತಡೆ, ಅವ್ರು ವಿಶ್ ಮಾಡೋಕೆ ಬಂದಿದ್ದೀವಿ ನಾವು. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಶುಭಾರಿಸ್ತಾ ಇದ್ವಿ. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರ ಸಿಗಲಿ ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ಶುಭಾರಿಸ್ತೀವಿ.
ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಅವ್ರಿಗೆ ಇನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಉತ್ತಮ ಅಧಿಕಾರ ಸಿಕ್ಕಲಿ ಅಂಥೇಳಿ ತಾಯಿ ಚಾಮುಂಡೇಶ್ವರಿಯನ್ನು ಕೋರ್ಕೊಳ್ತಾ ಇದ್ದೇನೆ.
ಇಂಥ ವ್ಯಕ್ತಿ ಇನ್ನೂ ನೂರಾರು ವರ್ಷಗಳ ಕಾಲ ಸುಖ, ಸಂತೋಷ, ಆಸ್ತಿ, ಐಶ್ವರ್ಯಗಳನ್ನು ಪಡೀತಾ
ಮುಂದಿನ ದಿನಗಳಲ್ಲಿ ಅವ್ರು ಮಾಡ್ತಾ ಇರೋಂಥ ಕೆಲಸಕ್ಕೆ ದೇವರು ಅವ್ರಿಗೆ ಒಂದು ಒಳ್ಳೆಯ ದಾರಿ ತೋರಿಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ಮುಂದಿನ ದಿನಗಳಿಗೆ ಅವರಿಗೆ ಒಳ್ಳೆಯ ಅಧಿಕಾರ ಕೊಟ್ಟು ಇನ್ನೂ ಹೆಚ್ಚಿನ ರೀತಿ ಜನರ ಸೇವೆ ಮಾಡಬೇಕು ಅಂತ ನಾವು ಆ ದೇವರಲ್ಲಿ ಮನಸ್ಸ ಇಚ್ಛೆಯಿಂದ ಪ್ರಾರ್ಥನೆ ಮಾಡ್ಕೊತಾ ಇದ್ದೀರಿ. ಮತ್ತೊಮ್ಮೆ ನಮ್ಮ ಬಾಬುರೆಡ್ಡಿ ಅವರಿಗೆ 52ನೇ ಜನ್ಮದಿನದ ಶುಭಾಶಯಗಳು.
ಆ ಕ್ರಮಶಿಕ್ಷಣ ಪಾರ್ಟಿಯಲ್ಲಿ ಏಳು ಬೀಳುಗಳು ಎಷ್ಟೋ ಆಗಿದೆ, ಆತನಿಗೆ ಎಷ್ಟೋ ಆಗಿದೆ, ಅದನ್ನು ಎದುರಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಭಾಗದಲ್ಲಿ ಒಂದು ಭಾಗ ಆಗಲಿ, ಮುಂದಿನ ದಿನಗಳಲ್ಲಿ ಅವರು ಕಾರ್ಪೊರೇಟರ್ ಆಗಿ ಬೆಳೀಲಿ ಅಂತೇಳಿ ನಾವು ಈ ಹುಟ್ಟುಹಬ್ಬದ ಸಂದರ್ಭವಾಗಿ ಅವ್ರಿಗೆ ಉನ್ನತ ಸ್ಥಾನಕ್ಕೆ ಹೋಗಿ ಬೆಳೀಲಿ ಅಂತೇಳಿ ಅವ್ರಿಗೆ ಕೋರ್ಕೊಳ್ತಾ ಇದ್ದೀನಿ. ದೇವರು ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಧನ್ಯವಾದಗಳು.
ಕಾಚಮಂಡಳ್ಳಿ, ಚಿಕ್ಕ ಕಾಚಮಂಡಳ್ಳಿ ಅಂತ ಹೆಸರಾಗಿರ್ತಕ್ಕಂಥ ಕಾಚಮಂಡಳ್ಳಿ ಹುಟ್ಟಿ ಅವರು ಪಂಚಾಯಿತಿ ಸದಸ್ಯರಾಗಿ, ಆಮೇಲೆ ಮಂಡಳಿ ಸದಸ್ಯರಾಗಿ ಉನ್ನತ ಸ್ಥಾನಕ್ಕೆ ಬೆಳೆದಿರತಕ್ಕಂಥ ನಮ್ಮ ಎಲ್ಲ ರೆಡ್ಡಿ ಆಗಿರ್ತಕ್ಕಂಥ ಬಾಬು ರೆಡ್ಡಿ ಅವರಿಗೆ ನಮ್ಮ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಉತ್ತಮವಾದಂಥ ರೀತಿಯಲ್ಲಿ ಈ ಭಾಗದಲ್ಲಿ ಅವರು ಹೆಚ್ಚಿನ ಅಧಿಕಾರವನ್ನು ದೇವರು ಅವ್ರಿಗೆ ಕೊಟ್ಟು ಅವರನ್ನು ಇನ್ನೂ ಹೆಚ್ಚಿನ ಹುಟ್ಟುಹಬ್ಬಗಳು ನೂರಾರು ಕಾಲ ಅವರು ಚೆನ್ನಾಗಿ ಸುಖವಾಗಿ ಬಾಳಬೇಕು. ಈ ಭಾಗದಲ್ಲಿರುವಂಥ ಎಲ್ಲ ಅವರ ಅಭಿಮಾನಿಗಳಿಗೆ ಮತ್ತು ಅವರ ಸ್ನೇಹಿತರು, ಬಂಧು ಬಳಗಕ್ಕೆ ಎಲ್ಲರೂ ಕೂಡ ಅವರ ಕಡೆಯಿಂದ ಇದೇ ರೀತಿ ಒಂದು ವಿಶ್ವಾಸದಿಂದ ಅವರು ಉತ್ತಮವಾದಂಥ ನಾಯಕನಾಗಿ ಹೊರಹೊಮ್ಮಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ನಾಯಕತ್ವಕ್ಕೆ ಇಲ್ಲಿ ಅವ್ರಿಗೆ ದೇವರ ಆಶೀರ್ವಾದ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಕೋರ್ಲಿಕ್ಕೆ ಬಯಸ್ತೇನೆ.
ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಬಾಬಣ್ಣವ್ರಿಗೆ ನಮ್ಮ ಸೂಲಕುಂಟೆ ಗ್ರಾಮದ ವತಿಯಿಂದ ನಾವು ಮತ್ತು ನಮ್ಮ ಸ್ನೇಹಿತರೆಲ್ಲ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅವರಿಗೆ ಆಯಸ್ಸು, ಅಂತಸ್ತು ಎಲ್ಲ ದೇವ್ರು ಕೊಡಲಿ ಅಂತ ಕೋರ್ಕೊಳ್ತೀವಿ.
ನಮ್ಮ ಬಿಜೆಪಿ ಮುಖಂಡರು ಹಾಗೂ ಕುರ್ತಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ನಮ್ಮ ಹಿರಿಯರು, ನಮ್ಮ ಕುರ್ತಿ ವಾರ್ಡ್ ಉಸ್ತುವಾರಿಯಾದಂಥ ಬಾಬಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ബാബു അണ്ണನಿಗೆ ಇದು ಒಂದು ಬರ್ತ್ಡೇ ವಿಶಸ್ ಮಾಡೋಕ್ಕೆ ನಾನು ಬಂದೆ ഇങ്ങോട്ട്. അപ്പോൾ നമുക്ക് മലയാളികൾക്ക് എന്ത് ഹെൽപ്പ് വേണമെങ്കിലും ബാബു അണ്ണൻ ചെയ്യും. ഇപ്പോൾ limbavali സാറിൻ്റെ അടുത്തേക്ക്, അരവിന്ദ് limbavali സാറിൻ്റെ അടുത്തേക്ക് ഡയറക്റ്റ് പോകണമെങ്കിൽ ബാബു അണ്ണ വന്നൊന്ന് മീറ്റ് ചെയ്താൽ ബാബു അണ്ണ ഡയറക്റ്റ് പോകാൻ വേണ്ടി പറ്റും. പിന്നെ സതീഷ് അണ്ണ അങ്ങനെ തന്നെ. രണ്ടാൾ ഹെൽപ്പില്ലുകൊണ്ടാണ് നമുക്കിവിടെ മലയാളീസിന് കാച്ചമാറിನಲ್ಲಿ ഒരു പ്രശ്നമില്ല.